ಏನ ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಮುಡ್ಚಟ ಆಗ್ತೈತಿ ಅಂದ ಬಳಕನ ಕಾಂಬೋಗಿವಂತ ಬೀಜಗಳ ಭೂಮಿ ತಲೆ ಮ್ಯಾಗ ಹುಟ್ಲಕತ್ತೇವ ತಮ್ಮ.
ಹಾ ಹಾ ಹಾ, ಹಿಂಗ್ ಹುಟ್ಟಿ ಬರ್ಲಾತಾವ.
ಹೆಂಗ
ಹಿಂಗ್ರಿ ಇವನು ಆಗ್ತಾನ್ರಿ.
ಹೆಂಗ ಯಾವಾಗೋ
ಇವನು ಮ್ಯಾಗ್ಯಾನ ನಿದ್ಗನ್ನಾಗ ಇವನು ಆಗ್ತಾನ್ರಿ.
ಅದ ಹೆಂಗ ತಮ್ಮ?
ಏ ಆಗ್ತತಿ ಇವಂಗು ನಿದ್ಗೇನ ಆಗ್ತತಿ, ಭಾಳ ಹೊಡೆದು ಹೇಳಂಗಿಲ್ಲ ಅದನ್ನ.
ಹಾ ಹಾ ಹೆಣ್ಣ ಗೊಂಬಿಗೆ ಹೇಳ್ದತಿ ಹಣ್ಣು ತಿನ್ಲಾಕ ಹೋಗಬೇಡ್ರಿ, ಇದನ್ನ ತಿಂದ್ರಿ ಅಂದ್ರ ಕಾಮ ಉತ್ಪತ್ತಿ ಆಗ್ತತಿ, ಮುಡ್ಚಟ ಆಗ್ಲಕ್ಕ ಚಾಲೂ ಮಾಡ್ತತಿ, ಇದನ್ನ ತಿನ್ಬ್ಯಾಡ ಅಂತ ಹೇಳಿದ್ರತ್ತ.
ನಿದ್ಗೇನ ಆಗ್ತತಿ ಇವಂಗು. ಹಾ ಹಾ ಹೌದೌದು.
ಹೆಣ್ಣ ಗೊಂಬೆ ಹೋಗಿ ತಿತ್ತತ್ತ, ಅದಕ್ಕ ಅದಕ್ಕೆ ತಿಂಗಳದಾಗ ಒಮ್ಮೆ ಮುಡ್ಚಟ ಬರ್ತೈತಿ ಅಂತ ಹೇಳಿ ಇವ ಗಂಡ ಹಾಡ ಹೇಳ್ತಾನ.
ಹಾ ಹಾ, ಗಂಡ ಹಾಡ ಹೇಳ್ತಾನು.
ಇದು ಹೆಣ್ಣ ಗೊಂಬೆ ಗಂಧಮಕ ಜಾಡಿತ್ತು, ಅದನ್ನ ಹಣ್ಣು ತಿತ್ತು ಮುಡ್ಚಟ ತುಕ್ಕ ಬಲ್ ಕುಡುನು.
ಹಾ ಹಾ
ನಿಮ್ಮ ಇಂದ್ರದೇವ್ ಯಾವ ಹಣ್ಣು ತಿಂದಿದ್ ಇವಂಗು ಬಂಗಲಾಗ ಮುಡ್ಚಟ ಆಗ್ತಿತ್ತಲ್ಲ,
ಹ್ಞೂ, ಇವನು ತಿಂತಾನ್ರಲ್ಲ ಉಳ್ಳಾಗಡ್ಡಿ ಹಣ್ಣ.
ಯಾವ್ದ?
ಹ್ಞೂ
<laughs> ಅಲ್ಲೋ ತಮ್ಮ, ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ನೋಡು, ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ಅಂತಲೇ ಕಿಟ್ಟು ಹೊರಗೆ ಹಾಕ್ಯಾರ ಅವನು.
ಹಾ ಹ್ಞೂ
ಅವ ಉಳ್ಳಾಗಡ್ಡಿ ತಿಂದಿದ್ದಂದ್ರೆ ನೀ ಯಾಕೆ ಬಂದು ತಾಡಪತ್ರಿ ಮ್ಯಾಗ ಬೀಳ್ತಿದ್ದಿ?
ಹ್ಞೂ
ನಿನಗ ಹಾಸಿಗೆಗೆ ಇರ್ತಿದ್ದು ಕಾಲು ಎರಡು ನೀನು ಅಲ್ಲಿ
ನಗತಾನ ನೋಡು ಮಾತ.
ತಮ್ಮ.
ಹಾ ಹಾ
ಅಲ್ಲೋ ಇದು ಹೆಣ್ಣು ಗೊಂಬಿ ಹಣ್ಣು ತಿತ್ತು ಮುಡ್ಚಟ ಕಬಲು ಕೊಡುನು.
ಹೌದೌದ್ರಿ.
ಇಂದ್ರದೇವಾಗ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗ್ತಿದ್ದಿಲ್ಲ, ಇವ್ ಯಾವ ಹಣ್ಣು ತಿಂದಿದ್ದ?
ಹಾ ಬೇಕಲ್ಲ.
ಸ್ವತಃ ಇದು ಪ್ರಥಮದೊಳಗ ಮುಡ್ಚಟ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ, ಗಂಡಸು ಮಕ್ಕಳೊಳಗ ನಿಮ್ಮ ಇಂದ್ರದೇವಿಗೆ ಇತ್ತಿದ ಮುಡ್ಚಟ ಅನ್ನೋದು ತಳದಾಗ.
ಹಾ, ಯಾರಿಗಿತ್ರದ? ಹಾ ಹಾ, ಹೆಂಗ್ರಿ?
ಮೊದಲು ಹೆಣ್ಮಕ್ಳಿಗೆ ಆಗ್ತಿದ್ದಿಲ್ಲ, ಗಂಡ ಮಗ ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದ ದೇವಲೋಕದಾಗ.
ಹಾ ಹಾ, ಏನಾತು?
ಕೌಂದಿ ಕಟ್ಕೊಂಡು ತಿರುಗತಿತ್ತು.
ಹಾ ಹಾ, ಏನಾತ?
ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನೋ ಇದ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗಲಾಕತ್ತಿ, ದೇವಲೋಕದಾಗ ಹಿಂಗ ಮಾಡ್ಕೊಂಡು ತಿರುಗಲತ್ತಿ, ಇದನ್ನ ಪಾಲು ಮಾಡುನು ಬಾಯಿಲೆ ತಂದಾಗ ನಾಲ್ಕು ಭಾಗ ಮಾಡ್ಬೇಕಾತ ತಮ್ಮ.
ಹಾ ಹಾ ಹೌದೌದ್ರಿ. ಏನ್ ಮಾಡ್ತಾರ ಅವಾಗ? ಹೆಂಗ್ ಹೆಂಗ್ ಮಾಡ್ರಿ ನಾಲ್ಕು ಭಾಗ?
ಒಂದ್ ಭಾಗ ನೀರಿಗೆ ಕೊಟ್ರ, ಒಂದ್ ಭಾಗ ಭೂಮಿಗೆ ಕೊಟ್ರ, ಒಂದ್ ಭಾಗ ಗಿಡಕ್ಕೆ ಕೊಟ್ರ, ಒಂದ್ ಭಾಗ ಹೆಣ್ಣು ತಗೋತು.
ಹಾ ಹಾ, ಏನೇನಾಗ್ತದ?
ತಮ್ಮ ಈ ಹೆಣ್ಣು ಬಿಟ್ರೆ ಗಿಡ ಆಗ್ಲಿ ನೀರಾಗ್ಲಿ ಭೂಮಿ ಆಗ್ಲಿ ಸದ್ದ ಮುಡ್ಚಟ್ ಆಗ್ತಾವ.
ಹಾ, ಹೆಂಗ್ರಿ?
ತಮ್ಮ ನೀರ್ ಹೆಂಗಾಗ್ತೈತಿ?
ಹೆಂಗಾಗ್ತದ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ,
ಹಾ ಹಾ, ನೊರಿಗಡ್ತದ.
ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹೌದೌದು.
ಏನ ಭೂಮಿ, ಭೂಮಿ ಎಲ್ಲಿ ಸೌಳಿ ಇರ್ತೈತಿ ನೋಡ, ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತೈತಿ.
ಹಾ, ಹೆಂಗ್ರಿ? ಹಾ ಹಾ, ಹೆಂಗ್ರಿ?
ಏನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ, ಇದಕ್ಕೆ ಜರ ಬಿರುಸಾಗಿ ನೀಟಾಗಿ ನಿಂತಂದ್ರ ಅಂಟಾಗಿ ಸೋರ್ಲಾಕ ಚಾಲು ಮಾಡ್ತೈತಿ ಗಿಡದ ಒಳಗ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಹ್ಞೂ, ಏನು ಆಗಂಗಿಲ್ಲ. ಹೌದೌದ್ರಿ. ಗಿಡ ಆಗ್ತದ.
ಏನ ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅಂದ ಬಳಕನ ಕಾಂಬೋಗಿ ಅಂತ ಬೀಜಗಳ ಭೂಮಿ ತಲೆ ಮ್ಯಾಗ ಹುಟ್ಲಕತ್ತೇವ ತಮ್ಮ.
ಹಾ ಹಾ ಹಾ, ಹಿಂಗ್ ಹುಟ್ಟಿ ಬರ್ಲಾತಾವ.
ಹೆಂಗ
ಹಿಂಗ್ರಿ?
ತಮ್ಮ, ಮತ್ತ ಆಕಿನ ಮುಡ್ಚಟ್ಟಾಗಿರ್ಲಿಕ್ಕೇನು ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ರಿ ಮೂರು ಮಂದಿ ಹೊರಗ.
ಹಾ ಹಾ. ಹ್ಞೂ, ಎಲ್ಲಿಂದ ಬರ್ತಿದ್ರಿ ನೀವ?
ಎಲ್ಲಿದ್ ಹುಟ್ಟಿ ಬರ್ತಿದ್ದಿ?
ಹ್ಞೂ, ಇವನು ಆಗ್ತಾನ್ರಿ.
ಹೆಂಗ?
ಇವನು ಮ್ಯಾಗ್ಯಾನ ನಿದ್ದಿಗನ್ನಾಗ ಇವನು ಆಗ್ತಾನ್ರಿ.
ಯಾವಾಗೋ? ಅದ್ಹೆಂಗ ತಮ್ಮ?
ಏ ಆಗ್ತತಿ, ಇವಂಗೂ ನಿದ್ದಿಗೇನ ಆಗ್ತತಿ. ಭಾಳ ಹೊಡೆದು ಹೇಳಂಗಿಲ್ಲ ಅದನ್ನ.
ಹಾ ಹಾ,
ನಿದ್ದಿಗೇನ ಆಗ್ತತಿ, ಇವಂಗೂ ಶ್ರಾಪ ಆಗೈತಿ ಅದ.
ಶ್ರಾಪ ಆಗೈತೈತಿ.
ಏ ಆಗೈತಿ.
ಮುಡ್ಚಟ್ ಅಂದ್ರ ತಮ್ಮ ಹಂಗಾಗಂಗಿಲ್ಲ ನೋಡು.
ಹ್ಞೂ, ಹೆಂಗ?
ನಾ ಭಾಳ ಹೇಳಂಗಿಲ್ಲಪ್ಪ ಇನ್ನ.
ಹ್ಞೂ ಬಿಡ್ರಿ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿಗೆ ಶರಣ?
ದೇವಿಗೆ ಶರಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟವಿ ಕಾಯ್ಬಾನ?
ಚಟ್ವೆ ಕಾಯ್ಬಾನ
ಶಟ್ವಿ ಉಡಿ ತುಂಬಿ ಬರುವ ಬೇಡುದ ಏನ ಕಾರ, ಅಲ್ಲಿ ಏನ ಕಾರಣ?
ಬೇಡು ಏನ ಕಾರಣ ಏನ ಕಾರಣ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊ.
ಗಂಡ ದೇವರಿಗೆ ನಡ್ಕೊಳ್ದೆ
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶ, ಶಟಿವಿ ಉಡಿ ತುಂಬಿ ವರುವ ಬೇಡುದ ಏನ?
ಐದೇಶೇನ ತುಂಬಿ ಏನ ಕಾರಣ
ಶಿಕ್ಷ ಮೋಕ್ಷಕ ಒಂದೇದಾರು ಹೆಣ್ಣ ಬಿಟ್ರ ವಶ ಆಗಲಿಲ್ಲ ಕೇಳ.
ಸೋರರೇ ಸಮಾಧಾನ.
ತುರತಾತನೆ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಮಾಳಿಗೆರೆ
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇಣ.
ಕಾರವೈರೇಣ
ಏ ಕಿಚ್ಚಾಸೂರರ ಹತ್ಯೆ ಮರಣ ಮಾಡಿದ ತಗೊಂಡ ಪ್ರಾಣ.
ಮನೆ ಪ್ರಾಣ ಪಾಪಲೇನ ಲೋಕನಾಥ ಮಾಡು ಕ್ರತ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ?
ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ.
ನಡೆಯೋ
ಏ
ಹಾದೆ ಹಿಡ್ದ ಏ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಆ ಹಾದೆ
ಹಾಡುತ್ತಲಡಿಯೋ
ಹಾದೆ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ
ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಏ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಆ
ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಏ ಹಾದೆ ಹಿಡ್ದ ಹಾದೆ ಬಿಡುವುದಲ್ಲ.
ಹಾಡುತ್ತಲಡಿಯೋ
ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಏ
ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಏ
ಹಾಡುತ್ತಲಡಿಯೋ
ಹಾದೆ ಬಿಡುವುದಲ್ಲ. ಆ
ರಾಕ್ಷಸಿ ಯಾರ ಮಗಳು ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬಿಡೋದೇ. ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದು ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಏ ಹಾದೆ ಹಿಡ್ದ ಆ ಹಾದೆ
ಹಾಡುತ್ತಲಡಿಯೋ ಅದೇ ಬಿಡುವದ.
ಏ ಹಾದೆ ಹಿಡ್ದ
ಹಾಡುತ್ತಲಡಿಯೋ ಅದೇ ಬಿಡುವದ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ. ಒಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಏನಾಗಬೇಕು ಹೇಳಪ್ಪ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ.
ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದ.
ದಾಡಿಯ ಲಾಲ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ತಮ್ಮ ಸ್ವರ್ಗದ ಹೌದ್ ಹೌದ.
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಖರೆ ತಮ್ಮ ಏ ಹಾದಿ ಹಿಡ್ದ ಹಾಡು, ಆ ಹಾದಿ ಹಿಡ್ದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಏ ಹಾದಿ ಹಿಡ್ದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಆ ಆಮ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ?
ಯಾರ ಕೈಯ ಮ್ಯಾಲ
ನೆರೆದ ಸಭಾ ವಿಚಾರ ಮಾಡರಿ ನೀವೇನಮ್ಮ.
ನೀವೇನ ಮಾಡಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಮ್ಯಾಲ?
ಯಾರ ಕೈಯ ಮ್ಯಾಲ
ನೆರೆದ ಸಭಾ ವಿಚಾರ ಮಾಡ ನೀವೇನ ಮಾಡ.
ವಿಚಾರ ಮಾಡರಿ, ನೀವೇನ ಮಾಡಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಮೋಹನ
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಏ ಹಾದೆ ಹಿಡ್ದ ಹಾಡು, ಆ ಹಾದೆ ಹಿಡ್ದ, ಏ ಹಾದೆ ಹಿಡ್ದ
ಹಿಡದ ಹಾಡುತ್ತ ನಡೆಯೋ, ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಆ ಏ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವುದಲ್ಲ.
ನಡೆಯೋ.
ಆ.